ಇದ್ದೀರಾ ಎಲ್ರು? ನನ್ನ ಮಗಂಗೆ ಒಂಬತ್ತು ತಿಂಗಳು ತುಂಬಿ ಹತ್ತನೇ ತಿಂಗಳು. ಓಕೆ, ಹಾಯ್ ಹಾಯ್. ಈ ವಿಡಿಯೋ ಗಂಡು ಮಕ್ಳು ಎಲ್ಲಾದ್ರೂ ನೋಡ್ತಾ ಇದ್ರೆ ನಿಮಗೆ ಯೂಸ್ ಆಗಲ್ಲ. ದಯವಿಟ್ಟು ನೀವು ಹಂಗೆ ಆಚೆ ಹೋಗಿ, ನಿಮ್ಗೆ ಇದರಿಂದ ಏನು ಯೂಸ್ ಇಲ್ಲ. ನಾನು ಜಸ್ಟ್ ಹೆಣ್ಮಕ್ಳು ವಿಚಾರ ಅಷ್ಟೇ ಮಾತಾಡ್ತಿರೋದು. ಇವಾಗ ಮನೆ ಬಾಗಿಲನ್ನು ಲಾಕ್ ಮಾಡಿ ಅಷ್ಟೇ, ಆ, ಅಡ್ಡದಾರಿಯಿಂದ ಎಲ್ಲ ದಪ್ಪ ಮಾಡಕ್ ಹೋಗ್ಬೇಡಿ. ನಮಸ್ಕಾರ ಆ್ಯಂಡ್ welcome back. ಹೇಗಿದ್ದೀರಾ ಎಲ್ರು? ಕೇಳು, ಹೇಗಿದ್ದೀರಾ ಎಲ್ರು? ನನ್ನ ಮಗಂಗೆ ಒಂಬತ್ತು ತಿಂಗಳು ತುಂಬಿ ಹತ್ತನೇ ತಿಂಗಳು. ಓಕೆ, ಹಾಯ್ ಹಾಯ್. ಒಂಬತ್ತು ತಿಂಗಳು ತುಂಬಿ ಹತ್ತನೇ ತಿಂಗಳಿಗೆ ಈಗ ಕಾಲಿಟ್ಟಿದ್ದಾನೆ. ಓಕೆ ಮಗನೇ, ನೀನು ಡಿಸ್ಟರ್ಬ್ ಮಾಡಿದ್ರೆ ಅಮ್ಮ ಜೊತೆ ಕಳಿಸ್ತೀನಿ. ಆ, ನಾನು ಒಂದು ಚಾಲೆಂಜ್ ಅಥವಾ ಒಂದು ತುಂಬ ಅಂದ್ಕೊಂಡಿದ್ದೆ. ನನ್ನ ಮಗಂಗೆ ಒಂದು ವರ್ಷ ತುಂಬ ಅಷ್ಟೊತ್ತಿಗೆ ಅಥವಾ ಒಂದು ಬರ್ತಡೇ ಅಷ್ಟೊತ್ತಿಗೆ ಮುಂಚೆ ಹೇಗಿದ್ನೋ ಹಾಗೆ ಆಗಬೇಕು ಅಂದ್ಕೊಂಡಿದ್ದೆ, ಅಂದರೆ ಅಷ್ಟೇ ವೆಯ್ಟಿಗೆ ಬರಬೇಕು ಅಂತ. ಬಟ್ ಅದು ನಂಗೆ ಒಂಬತ್ತು ತಿಂಗಳಲ್ಲೇ ಆಗಿದೆ. So I am so so happy. ಇವನು ನಾವು ಒಂದು ನಿಮಿಷ ನಮ್ಮ ಅಮ್ಮನಿಗೆ ಕೊಡ್ತೀನಿ. ಓಕೆ ಓಕೆ, ಬಾಯ್ ಹೇಳಿ ಹೋಗ್ಬಿಡು ಮಗನೇ, ಉಳ್ದಿದ್ದು ನಾನು ಮಾತಾಡ್ತೀನಿ. ಬಾಯ್ ಬಾಯ್. ಸಾರಿ, ಒಂಬತ್ತು ತಿಂಗಳು ನನ್ನ ಮಗಂಗೆ ಈಗ ಹತ್ತು ತಿಂಗಳು ನಡೀತಾ ಇದೆ. ಒಂದೇನಪ್ಪ ವಿಷಯ ಅಂತ ಹೇಳಿದ್ರೆ, ಏನು ಮಾಡಬಾರ್ದು ನೀವು ನ್ಯೂ ಮಾಮ್ಸ್ ಅಥವಾ ಹೊಸ ಅಮ್ಮಂದ್ರಾಗಿ ಅಂತ ಹೇಳ್ಬಿಡ್ತೀನಿ. ತುಂಬ ಜನ ನನ್ನ ಲಾಸ್ಟ್ ವಿಡಿಯೋಗೆ ಕಾಮೆಂಟ್ ಹಾಕಿದ್ದು, ನಾವು ಯಾವಾಗಿಂದ ಜಿಮ್ಮಿಗೆ ಹೋಗ್ಬೋದು, ಜಿಮ್ಗೆ ಹೋಗ್ಬೋದು ಅಂತ. ನೀವು ನಾನು ಹೇಳಿದ್ದೆ ಐದು ತಿಂಗಳಾದ್ಮೇಲೆ ಹೋಗಿ, ಆರು ತಿಂಗಳಾದ್ಮೇಲೆ ಹೋಗಿ ಅಂತ. ಬಟ್ ಅದು ನಿಮ್ಮ ಬಾಡಿ ನಿಮಗೆ ಹೇಗೆ ರೆಸ್ಪಾಂಡ್ ಮಾಡುತ್ತೆ ಅಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ನನಗಿಂತ, ಆ್ಯಂಡ್ ಡಾಕ್ಟರ್ಸ್ಗಿಂತಲೂ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ನಾನು ಏನೇನು ಮಾಡಿದೆ ಅಂತ ಹೇಳ್ಬಿಡ್ತೀನಿ. ಎಕ್ಸಾಕ್ಟಾಗಿ ನಾಲ್ಕು ತಿಂಗಳು ತುಂಬಿ ಐದು ತಿಂಗಳಿಗೆ ಬರ್ತಾ ಇದ್ದಂಗೆ ನಾನು ಜಿಮ್ಮಿಗೆ ಹೋದೆ. ಜಿಮ್ಗೆ ಹೋಗಿದ್ದ ಉದ್ದೇಶ ನಾನು ಅಲ್ಲಿ ಹೋಗಿ ಹೆವಿ ವೆಯ್ಟ್ಸ್ನ ಲಿಫ್ಟ್ ಮಾಡಬೇಕು ಅಂತನೋ ಅಥವಾ ಜಂಪ್ ಎಲ್ಲ ಮಾಡಬೇಕು ಅಂತಲ್ಲ. ಮ ಯಾವಾಗ ನಾನು ನನ್ನ ಮಗನಿಗೆ ಅಂದರೆ ನಾನು ಪ್ರೆಗ್ನೆಂಟ್ ಇದು ಒಂಬತ್ತು ತಿಂಗಳು ಆಗೋ ತನಕನೂ ನಾನು ಕೆಲ್ಸಕ್ಕೆ ಹೋಗಿದ್ದೀನಿ. ಒಂಬತ್ತು ತಿಂಗಳು ಒಂದು ವೀಕ್ ತನಕ ಕೆಲ್ಸಕ್ಕೆ ಹೋದೆ. ಮನೆಗೆ ನನ್ನ ರೆಸ್ಟಿಗೆ ಅಂತ ಊರಿಗೆ ಬರ್ತಾ ಇದ್ದಾಗೆ ಒಂದು ಹತ್ತು ಹದಿನೈದು ದಿನದಲ್ಲೇ ನನಗೆ ಬೇಬಿ ಆಯಿತು, ಅಂದರೆ ಮಗ ಹುಟ್ಟ. ಸೊ ನನಗೆ ಒಳ ಕಟ್ಟಾಕ್ದಂಗೆ ಆಗ್ತಾಯಿತ್ತು. ಜಿಮ್ಮಿನ ನೆಪದಲ್ಲಾದರೂ ಒಂದು ಸ್ವಲ್ಪ ಹೊತ್ತು ಹೊರಗೆ ಹೋಗಿ ಬರ್ಬೋದಲ್ಲ ಅಂತ ನಾನು ಜಿಮ್ ಆಯ್ಕೆ ಮಾಡಿಕೊಂಡೆ. ಬಟ್ ನಾನು ಜಿಮ್ಮಲ್ಲಿ ನಾನು ಹೇಳಿದ್ನಲ್ಲ, ಹೆವಿ ವೆಯ್ಟ್ಸ್ನ ಲಿಫ್ಟ್ ಮಾಡೋದು, ಜಂಪ್ ಮಾಡೋದೆಲ್ಲ ಮಾಡ್ತಾ ಇರಲಿಲ್ಲ. ಯಾಕಂದರೆ ನ್ಯೂ ಮಾಮ್ಸಿಗೆ ಅದರ ಅಗತ್ಯನೂ ಇಲ್ಲ. ನಿಮಗೆ ಎಕ್ಸ್ಪೆಷಲಿ ಬೇಕಾಗಿರೋದು ತೂಕ ಕಡಿಮೆ ಮಾಡ್ಕೊಳ್ಳೋದು. ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ನೀವು ತೂಕ ಕಡಿಮೆ ಮಾಡ್ಕೊಳ್ಳೋದ್ರ ಬಗ್ಗೆ ಹತ್ತತ್ರ ಒಂದು ಏಳರಿಂದ ಎಂಟು ತಿಂಗಳ ತನಕ ತಲೆ ಕೆಡಿಸ್ಕೋಬೇಡಿ. ಆಮೇಲೆ ಸ್ವಲ್ಪ ಗಮನ ಕೊಡಿ. ನೀವು ಸ್ಟಾರ್ಟಿಂಗ್ ಏನು ಗಮನ ಕೊಡಬೇಕು ಅಂತ ಹೇಳಿದ್ರೆ, ನಿಮ್ಮ ಹೊಟ್ಟೆ ಜೋತಾಡ್ತಾ ಇರುತ್ತೆ ಅಲ್ಲ, ಅದು ನಮ್ಮನ್ನು ತುಂಬ ಮೆಂಟಲಿ ಡಿಸ್ಟರ್ಬ್ ಮಾಡಿರುತ್ತೆ. ಫಿಸಿಕಲಿ ಆ ಥರ ನಾವು ಈಗ ಒಂದು ಬಲೂನ್ಗೆ ನೀರು ತುಂಬಿಸಿ ಇಷ್ಟು ದೊಡ್ಡ ಮಾಡ್ಕೊಂಡು ಹಿಂಗೆ ಹಿಂಗೆ ಆಡಿದ್ರೆ ಹೆಂಗಾಗುತ್ತೋ ಸೇಮ್ ನಮ್ಮ ಆಬ್ಸ್ ಹಾಗೆ ಆಗಿರುತ್ತೆ. ಎಲ್ಲ ಅಮ್ಮಂದ್ರು ಇದನ್ನ ಫೇಸ್ ಮಾಡಿರ್ತಾರೆ. ಆ್ಯಂಡ್ ಈಗ ಹೊಸದಾಗಿ ಪಾಪು ಆಗಿರೋರು ನೋಡ್ತಾ ಇದ್ರಿ ಅಂದ್ರೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಎಲ್ಲರೂ ಅದನ್ನ ಫೇಸ್ ಮಾಡ್ಕೊಂಡೇ ಮುಂದಕ್ಕೆ ಬಂದಿರ್ತಾರೆ. ಸ್ವಲ್ಪ ತಾಳ್ಮೆಯಿಂದ ಇರಿ, ಟೈಮ್ ಕೊಡಿ ಅದಕ್ಕೆ ಹೀಲ್ ಆಗ್ಲಿಕ್ಕೆ. ಬಟ್ ಹೇಗೆ ಟೈಮ್ ಕೊಡೋದು ಅಂದ್ರೆ ತಿನ್ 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 ಮಲ್ಕೊಳ್ಳೋದಲ್ಲ, ಆಕ್ಟಿವ್ ಆಗಿರಿ, ಓಡಾಡಿ. ಮಗುವಾಗಿ ನಾರ್ಮಲ್ ಡೆಲಿವರಿ ಆಗಿರೋರು ಅಂದ್ರೆ ವಜೈನಲ್ ಡೆಲಿವರಿ ಅಂದ್ರೆ ಎರಡು ದಿನ ಮೂರು ದಿನಕ್ಕೆ ಎದ್ದು ಓಡಾಡೋಕ್ಕಾಗಿರುತ್ತೆ. ಬಟ್ ಸಿ ಸೆಕ್ಷನ್, ನಂದು ಸಿ ಸೆಕ್ಷನ್, ನನಗೆ ಒಂದು ಹತ್ತು ದಿನ ನರ್ಕ ನೋಡ್ಬಿಟ್ಟೆ. ಲೈಕ್ ಎದ್ದೊಳ್ಬೇಕಾದ್ರೆ ಸ್ಟಿಚ್ ಹಾಕಿರೋದೆಲ್ಲ ತುಂಬ ಪೋಕ್ ಮಾಡ್ತಾ ಇತ್ತು. ಅದಾದಮೇಲೆ ಕ್ಯೂರ್ ಆದೆ. ನನ್ನ ಮಗನಿಗೆ ಒಂದು ತಿಂಗಳಾಗ್ತಿದ್ದಂಗೆ ಮನೆ ಒಳಗೆ ವಾಕ್ ಮಾಡ್ತಾ ಇದ್ದೆ. ಆ್ಯಂಡ್ ಡಯಟ್ ನಮ್ಮ ಮನೇಲಿ ಹೇಳಿದ್ದನ್ನು ನಾನು ಕೇಳಲಿಲ್ಲ, because ನಮ್ಮ ಮನೇಲಿ ಫುಲ್ ಸ್ಟ್ರಿಕ್ಟಾಗಿ ನಮ್ಮಮ್ಮ ಹೇಳ್ತಾ ಇದ್ರು, ನೀರೇ ಕುಡಿತಾ ಕುಡಿಸ್ತಾ ಇರಲಿಲ್ಲ ಜಾಸ್ತಿ. ಆ್ಯಂಡ್ ವೆಜಿಟೇಬಲ್ಸ್ ತಗೊಳ್ಳಿ, ಮನೇಲಿ ಬೇಡ ಅಂತಾರೆ, ಬಟ್ ನೀವು ಇದರಲ್ಲಿ ಅಮ್ಮ ಅಜ್ಜಿ ಮಾತಿಗಿಂತ ಜಾಸ್ತಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಡಾಕ್ಟರ್ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಚೆನ್ನಾಗಿ ತರಕಾರಿ ತಿಂದಿಲ್ಲ ಅಂತ ಹೇಳಿದ್ರೆ ನಿಮಗೆ ಕಾನ್ಸ್ಟಿಪೇಷನ್ ಆಗುತ್ತೆ, ಹಾಗೆ ನೀವು ಡಾಕ್ಟರ್ ಹತ್ರ ಹೋಗ್ಬೇಕಾಗುತ್ತೆ. ಸೊ ಡಯಟ್ ಪ್ರಾಪರಾಗಿ ಮೇಂಟೈನ್ ಮಾಡಿ. ಆ್ಯಬ್ಸ್ ಬಗ್ಗೆ ಹೇಳೋದಾದ್ರೆ ನೀವು ಒಂದು ಎರಡೂವರೆ ಎರಡೂವರೆ ಬೇಡ, ತುಂಬ ಅರ್ಲಿ ಆಗುತ್ತೆ, ಒಂದು ಮೂರು ಮೂರುವರೆ ತಿಂಗಳು ನಾಲ್ಕು ತಿಂಗಳು ಆಗ್ತಿದ್ದಂಗೆ ಮನೇಲೇ ವರ್ಕೌಟ್ ಶುರು ಮಾಡಿ. ಹೊಟ್ಟೆ ಕರಗಿಸೋದು ಹೆಂಗೆ? ಬೊಜ್ಜಿದ್ದವ್ರು ಏನು ಮಾಡ್ತಾರೆ, ಜಿಮ್ಮಿಗೆ ಹೋಗ್ತಾರೆ ಅಥವಾ ಮನೇಲೇ ಈ ಮೌಂಟೇನ್ ಕ್ಲೈಂಬ್ ಅಂತ, ಕ್ರಂಚಸ್ ಅಂತ ಮಾಡ್ತಾರೆ, ಪ್ಲ್ಯಾಂಕ್ ಅಂತ ಮಾಡ್ತಾರೆ. ತೀರಾ ನೀವು ವರ್ಕೌಟ್ಗೆ ಅಥವಾ ಜಿಮ್ಗೆ ಹೊಸಬ್ರಾದ್ರೆ ಈ ಹೆಸರುಗಳು ಸ್ವಲ್ಪ ನಿಮಗೆ ಏನ ಏನಪ್ಪ ಹೊಸದು ಅಂತ ಅನಿಸ್ಬೋದು, ಬಟ್ ಜಿಮ್ಗೆ ಹೋಗೋರಿಗೆ ಗೊತ್ತಿರುತ್ತೆ. ಬಟ್ ಇದು ಯಾವುದೂ ಮಾಡಬೇಡಿ, ಯಾಕಂತ ಹೇಳಿದ್ರೆ ನಿಮ್ಮ ಹೊಟ್ಟೆನ ಇನ್ನೂ ಕೂಡ ವರ್ಸ್ಟ್ ಮಾಡುತ್ತೆ ಅದು. ಸಿ ಅಂದರೆ ನೀವು ಅಂದ್ಕೊಂಡಿದ್ದಕ್ಕಿಂತ ಇನ್ನೂ ವರ್ಸ್ಟ್ ಆಗಿಬಿಡುತ್ತೆ. ಅದ್ರ ಬದಲು ಅದಕ್ಕೆ ಅಂತಲೇ ಸಪ್ರೇಟ್ ವರ್ಕೌಟ್ಗಳಿರುತ್ತೆ, ಅದ್ರ ಬಗ್ಗೆ ಗಮನ ಕೊಡಿ. ತುಂಬ ಸ್ಪೆಷಲಿಸ್ಟ್ಗಳು ಆಲ್ರೆಡಿ ಯೂಟ್ಯೂಬ್ಗಳಲ್ಲಿ ತುಂಬ ಜನ ವಿಡಿಯೋ ಮಾಡಿ ಹಾಕಿದ್ದಾರೆ, ಇಂಗ್ಲೀಷಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಅದು ಅರ್ಥ ಆಗಲಿಲ್ಲ ಅಂದರೆ ನಾನು ಒಂದೆರಡು ವಿಡಿಯೋ ಕನ್ನಡದಲ್ಲೇ ನನ್ನ ಮಗನ ಜೊತೆನೇ ವರ್ಕೌಟ್ ಮಾಡಿದ್ದೀನಿ. ಅದನ್ನು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನಿಮ್ಮ ಮನೇಲಿ ಎವ್ರಿ ಡೇ ಒಂದು ಮೂರುವರೆ ನಾಲ್ಕು ತಿಂಗಳಾಗ್ತಿದ್ದಂಗೆ ವರ್ಕೌಟ್ನ ಶುರು ಮಾಡಿ. ಇದು ನಿಮ್ಮ ಹೊಟ್ಟೆ ಕರಗ್ಸಕ್ಕಲ್ಲ ನೋಡಿ, ಮಸಲ್ಸ್ ಕೋರ್ ಅಥವಾ ಹೊಟ್ಟೆಲಿ ಎರಡು ಮಸಲ್ ಇರುತ್ತೆ. ಪಾಪು ಆಗ್ತಾ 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 ದೊಡ್ಡದಾಗಿರುತ್ತೆ. ಪಾಪು ಆದ್ಮೇಲೆ ಅದೇನಾಗುತ್ತೆ, ಶ್ರಿಂಕ್ ಆಗುತ್ತೆ. ಹಿಂಗೆ ಈ ರಬ್ಬರ್ನ ಎಳೆದು ಬಿಟ್ಟಾಗ ಆಗಿರುತ್ತಲ್ಲ ಹಂಗಾಗಿರುತ್ತೆ. ಇದನ್ನ ನಾವು ವಾಪಸ್ ಇಷ್ಟು ಅಗ್ಲ ಇರೋದನ್ನ ಜಾಯಿನ್ ಮಾಡಬೇಕು. ಇದು ನಮಗೆ ಟಾಸ್ಕ್, ಚಾಲೆಂಜ್ ಅಮ್ಮಂದ್ರಿಗೆ. ಏನ್ ಮಾ ಬಿಟ್ರೆ ಹಾಗೆ ಒಂದು ಏಳೆಂಟು ಎಂಟು ವರ್ಷ ಒಂಬತ್ತು ವರ್ಷ ತನಕನೂ ಹಾಗೇ ಇರುತ್ತೆ, ಏನು ತೀರಾ ಟೈಟ್ ಆಗಲ್ಲ. ಟೈಟ್ ಮಾಡ್ಕೋಬೇಕು ಅಂದ್ರೆ ನೀವು ಎಷ್ಟು ಬೇಗ ಶುರು ಮಾಡ್ತೀರೋ ಅಷ್ಟು ಬೇಗ ಒಳ್ಳೇದು ವರ್ಕೌಟ್ನ. ಸೊ ಈಗ ಓಪನ್ ಆಗಿರೋ ಮಸಲ್ ಅಥವಾ ಕೋರ್ನ ಕೋರ್ ಮಸಲ್ನ ಟೈಟ್ ಮಾಡೋದೇ ನಿಮಗೆ ಚಾಲೆಂಜ್. ಇದಕ್ಕೆ ಸಪ್ರೇಟ್ ವರ್ಕೌಟ್ಸ್ ಇರುತ್ತೆ, ಅದನ್ನ ಮಾಡಿ. ಎಲ್ಲವೂ ಪ್ಲ್ಯಾನ್ ಮಾಡಿದ್ರೆ ಇದರಲ್ಲಿ ಉಲ್ಟಾ ಪ್ಲ್ಯಾನ್ ಮಾಡಬೇಕು. ನಾರ್ಮಲ್ ಆಗಿ ಹೀಗೆ ಇಟ್ಕೊಂಡು ಮಾಡ್ತೀವಲ್ಲ, ಉಲ್ಟಾ ಪ್ಲ್ಯಾನ್ ಮಾಡಬೇಕು. ಮೌಂಟೇನ್ ಕ್ಲೈಂಬರ್ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇನ್ನೂ ಕೆಲವೊಂದು ಎಕ್ಸಸೈಸ್ ಇದೆ, ಅದು ನಿಮಗೆ ಗೊತ್ತಾಗಲ್ಲ ಅಂತ ಕಾಣುತ್ತೆ ನಾನು ಹೇಳಿದ್ರೆ. ಈಗ ವಿಡಿಯೋಗಳನ್ನ ಅಬ್ಸರ್ವ್ ಮಾಡ್ತಾ ಇರಿ. ಆ್ಯಂಡ್ ಜಿಮ್ಗೆ ಹೋಗಿ ನೋಡಿ, ಜಿಮ್ ಟ್ರೈನರ್ಸ್ ಇರ್ತಾರಲ್ಲ, ಪಾಪ ನಾನು ಅವ್ರು ತಪ್ಪು ಅಂತ ಹೇಳಲ್ಲ, ಅವರು ನಿಮಗೆ ದಪ್ಪ ಆಗ್ಲಿಕ್ಕೆ ಡಯಟ್ ಕೊಡಬೇಕು, ಕೊಡ್ಬೋದು, ಸಣ್ಣ ಆಗ್ಲಿಕ್ಕೆ ಡಯಟ್ ಕೊಡ್ಬೋದು, ಅಥವಾ ಮಸಲ್ ಗೇನ್ನ ಬಾಡಿ ಬಿಲ್ಡ್ ಮಾಡಲಿಕ್ಕೆ ನಿಮಗೆ ಹೆಲ್ಪ್ ಮಾಡ್ಬೋದು. ಇದು ಪಾಪ ಅವ್ರಿಗೆ ಗಂಡು ಮಕ್ಳಿಗೆ ಹೆಂಗ್ರಿ ಗೊತ್ತಿರುತ್ತೆ ಆ ಪ್ರಾಬ್ಲಮ್ ಎಲ್ಲ, ಈಗ ಹಿಂಗಾಗುತ್ತೆ, ಶ್ರಿಂಕ್ ಆಗಿರುತ್ತೆ, ಅದನ್ನು ವರ್ಕೌಟ್ ಮಾಡೋದು ಹೇಗೆ, ಜಾಯಿನ್ ಮಾಡೋದು ಹೇಗೆ, ಸರಿ ಮಾಡೋದು ಹೇಗೆ ಅಂತ. ಸೊ ತುಂಬ ನಾನು ತುಂಬ ಪ ಅಲ್ಲ ಅಂದರೆ ಸ್ಥಿತಿವಂತರಿದ್ದೀವಪ್ಪ, ದುಡ್ಡು ಹೆಂಗೆ ಬೇಕಾದ್ರೂ ಖರ್ಚು ಮಾಡೋಕೆ ರೆಡಿ ಇದ್ದೀವಿ ಅನ್ನೋರು ಅಚ್ಚುಕಟ್ಟಾಗಿರೋ, ಚೆನ್ನಾಗಿರೋ, ಕ್ಲೀನಾಗಿ ಹೇಳ್ಕೊಡೋ, ಅದ್ರ ಬಗ್ಗೆ ನಾಲೆಡ್ಜ್ ಇರೋ ಹೆಣ್ಮಕ್ಳು ಟ್ರೈನರ್ಸ್ ಹತ್ರ ಹೋಗಿ ನೀವು ವರ್ಕೌಟ್ ಮಾಡ್ಬೋದು. ಬಟ್ ಎಲ್ಲ ಕಡೆನೂ ಸಿಗೋದು ಡೌಟು ನನಗೆ. ಬೆಂಗಳೂರಿನಲ್ಲೇ ನನ್ ನನಗೇನೋ ಒಬ್ಬರೋ ಇಬ್ರು ನೋಡಿದ್ದೀನಿ ಅಷ್ಟೇ ನಾನು. ಅದನ್ನು ಬಿಟ್ಟರೆ ಗಂಡು ಮಕ್ಕಳು ಟ್ರೈನರ್ಸ್ ಹತ್ರ ನೀವು ಹೋದರೆ ಅವ್ರ ಪಾಪ ಏನು ಮಾಡ್ತಾರೆ, ನಾರ್ಮಲ್ ಕ್ರಂಚಸ್ ಮಾಡಿಸ್ತಾರೆ, ಪ್ಲ್ಯಾಂಕ್ ಮಾಡಿ ಅಂತಾರೆ, ಅದು ಮಾಡೋಕೆ ಹೋಗ್ಬೇಡಿ. ಎಲ್ಲಿ ತನಕ? ಒಂದು ಒಂಬತ್ತರಿಂದ ಹತ್ತು ತಿಂಗಳ ತನಕ. ಇನ್ನು ಫಿಸಿಕಲಿ ತುಂಬ ಚೇಂಜಸ್ ನೋಡಿರೋ ನಮಗೆ ತುಂಬ ಡಿಸ್ಟರ್ಬ್ ಆಗ್ತಾ ಇರುತ್ತೆ ಮೆಂಟಲಿ, ಒಂಥರ ಕುಗ್ಗೋಗ್ಬಿಟ್ಟಿರ್ತೀವಿ. ತಲೆ ಕೆಡಿಸ್ಕೋಬೇಡಿ. ಎಷ್ಟೇ ಕೋಟಿ ಕೋಟಿ ಹಣ, ಬಿಲಿಯನ್ ಗಟ್ಟಲೆ ಹಣ ಮನೇಲಿ ಬಿದ್ದಿದ್ರು ಕೂಡ ಅವ್ರಿಗೆ ಮಗು ಆಗಿದ್ರೆ ಅವ್ರು ಇದೆಲ್ಲದನ್ನ ಫೇಸ್ ಮಾಡಿರ್ತಾರೆ. ಓ ಒಂದೇ ನೈಟಲ್ಲಿ ಹಾಸ್ಪಿಟಲ್ಗೆ ಹೋಗಿ ಏನೋ ಟ್ರೀಟ್ಮೆಂಟ್ ತೊಗೊಳ್ತೀನಿ, ಮಾತ್ರೆ ತಗೊಳ್ದ ತಕ್ಷಣ ನಾವು ಮುಂಚೆ ಥರ ಆಗ್ತೀವಿ ಅನ್ನೋದು ಸಾಧ್ಯನೇ ಇಲ್ಲ. ಅವರು ಇದನ್ನೆಲ್ಲ ಫೇಸ್ ಮಾಡಿರ್ತಾರೆ. ಸೊ ಇದು ವೆರಿ ಕಾಮನ್. ಆ್ಯಂಡ್ ಒಂದು ಮಗುಗೆ ಜೀವ ಕೊಡೋದು ಅಂದರೆ ತುಂಬ ಪವಿತ್ರವಾದ ಕೆಲಸ. ಆ್ಯಂಡ್ ಅದು ಎಲ್ರಿಗೂ ಸಾಧ್ಯ ಆಗಲ್ಲ, ಗಂಡು ಮಕ್ಳಿಗೆ ನಾನು ಹೇಳ್ತಾ ಇರೋದು. ಏನಾಗಲ್ಲ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ ಅದಕ್ಕೆಲ್ಲ. ಏನಂತ ಹೇಳಿದ್ರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ, ಒಳ್ಳೆ ಡಯಟ್ ಮೇಂಟೈನ್ ಮಾಡಿ. ಈ ವಿಡಿಯೋ ಗಂಡು ಮಕ್ಳು ಎಲ್ಲಾದರೂ ನೋಡ್ತಾ ಇದ್ರೆ ನಿಮ್ಗೆ ಯೂಸ್ ಆಗಲ್ಲ. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಯಾರಾದರೂ ಅದ್ರಲ್ಲೂ ಅಮ್ಮಂದ್ರಾಗಿದ್ರೆ, ಹೊಸದಾಗಿ ಪುಟಾಣಿ ಪಾಪುಗಳಿದ್ರೆ ಅಥವಾ ಈಗ ಪ್ರೆಗ್ನೆಂಟ್ ಲೇಡೀಸ್ ಇದ್ರೆ ಅವರಿಗೆ ಶೇರ್ ಮಾಡಿ. ದಯವಿಟ್ಟು ನೀವು ಹಂಗೆ ಆಚೆ ಹೋಗಿ, ನಿಮ್ಗೆ ಇದರಿಂದ ಏನು ಯೂಸ್ ಇಲ್ಲ. ನಾನು ಜಸ್ಟ್ ಹೆಣ್ಮಕ್ಳು ವಿಚಾರ ಅಷ್ಟೇ ಮಾತಾಡ್ತಿರೋದು ಇವತ್ತು. ಆಮೇಲೆ ಇನ್ನೇನು, ಡಯಟ್, ದಯವಿಟ್ಟು ಪ್ರಾಪರ್ ಡಯಟ್ ಮೇಂಟೈನ್ ಮಾಡಿ. ನಾನು ವೆಜಿಟೇಬಲ್ಸ್ನ ಚೆನ್ನಾಗಿ ತಗೊಳ್ತಾ ಇದ್ದೆ. ಆ್ಯಂಡ್ ಮೂರು ಹೊತ್ತು ಊಟ ಮಾಡೋದನ್ನ ನಾನು ಐದು ಹೊತ್ತು ಸ್ಪ್ಲಿಟ್ ಮಾಡ್ಕೊಳ್ತಾ ಇದ್ದೆ. ಒಂದೇ ಸಲ ತಟ್ಟೆ ತುಂಬ ಹಾಕೊಂಡು ತಿಂತಾ ಇರಲಿಲ್ಲ. ಅದ್ರ ಜೊತೆಗೆ ನಾನು ಯಾವತ್ತೂ ಊಟ ಕಡಿಮೆನೂ ಮಾಡಿಲ್ಲ. ಯಾಕಂದರೆ ಬೇಬಿಗೆ ಫೀಡ್ ಮಾಡಬೇಕಾಗಿರುತ್ತೆ, ಅವನಿಗೆ ಸರಿಯಾದ ಹಾಲು ಸಿಗಬೇಕು ಅಂದರೆ ನಾನು ಹೊಟ್ಟೆ ತುಂಬ ಊಟ ಮಾಡಬೇಕು. ಸೊ ಊಟನೇ ಸ್ಪ್ಲಿಟ್ ಮಾಡಿಕೊಂಡು ಊಟ ಮಾಡಿ, ನಿಮ್ಗೆ ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ ತೂಕ ಕಡಿಮೆ ಮಾಡ್ಕೊಳ್ಳಿಕ್ಕೆ. ಆ್ಯಂಡ್ ಇನ್ನೆಂತ, ಮೆಂಟಲಿ ನಿಮಗೆ ಡಿಸ್ಟರ್ಬ್ ಆಗುತ್ತೆ ಡೆಫಿನೆಟ್ಲಿ. ನ್ಯೂ ಮಾಮ್ಸ್ ಎಲ್ಲರೂ ಕೂಡ ಇದನ್ನು ಫೇಸ್ ಮಾಡಿರ್ತೀರಿ, ಮಾಡಲೇಬೇಕು ಅದು ಅಮ್ಮಂದ್ರಾದ್ಮೇಲೆ. ಬಟ್ ವಿಚಾರ ಏನು ಅಂತ ಹೇಳಿದ್ರೆ, ಪಾಪುವಿಂದ ಏನಾದರೂ ಕಿರಿಕಿರಿ ಆಗಿದ್ರೆ ಅದನ್ನ ನೀವು ಫೇಸ್ ಮಾಡಿದ್ರೆ ಅರ್ಥ ಇದೆ. ಯಾರೋ ನೆಂಟರು ಬರ್ತಾರೆ ಹೋಗ್ತಾರೆ, ಅಕ್ಕಪಕ್ಕದ ಮನೆಯವ್ರು ಬರ್ತಾರೆ, ಏನೋ ಹೇಳ್ತಾರೆ ಹೋಗ್ತಾರೆ, ದಯವಿಟ್ಟು ಅದಕ್ಕೆ ಎಂಟರ್ಟೈನೇ ಮಾಡಬೇಡಿ. ನನ್ನ ಮಗ ಅಬ್ಬರ ಇಟ್ಟ ಶುರು ಮಾಡ್ತಿದ್ದಾನೆ, ಜೋರಾಗಿ ತಟ್ಟೆ ಎಲ್ಲ ಬಡಿತಿದ್ದೀನಿ ಈಗ. ಓಕೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಅವ್ರನ್ನೆಲ್ಲ ಎಲ್ಲಿಡ್ಬೇಕು ಅಲ್ಲಿಡಿ. ಅಬ್ಬೋ, ಏನಾದರೂ ಒಳ್ಳೆ ಸಜೆಷನ್ಗಳು ಕೊಡ್ತಾರಾ ತಗೊಳ್ಳಿ, ಈ ಬೇಡವಾಗಿದ್ದನ್ನು ಹೇಳ್ತಾರಾ ಮನೆ ಬಾಗಿಲನ್ನ ಲಾಕ್ ಮಾಡಿ ಅಷ್ಟೇ, ಇನ್ನೇನು ಇಲ್ಲ. ಅಥವಾ ನಿಮ್ಮ ರೂಮ್ ಬಾಗಿಲನ್ನ ಲಾಕ್ ಮಾಡ್ಕೊಳ್ಳಿ. ಅದನ್ನ ಬಿಟ್ಟರೆ ಇನ್ನೇನಿಲ್ಲ. ವರ್ಕೌಟ್ ಮಾಡಿ ಕನ್ ಬಟ್ ಒಂದಿನ ವರ್ಕೌಟ್ ಮಾಡ್ತೀನಿ, ನಾಲ್ಕು ದಿನ ಬಿಡ್ತೀನಿ ಅಂದರೆ ನಿಮ್ಗೆ ನಿಜಕ್ಕೂ ಯೂಸ್ ಆಗಲ್ಲ ಅದು. ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ, ಡೆಫಿನೆಟ್ಲಿ ಸಾಧ್ಯ ಆಗತ್ತೆ. ಒಂದು ಚಾಲೆಂಜ್ ಅಂತ ತಗೊಳ್ಳಿ, ಹೆಲ್ದಿ ಊಟನ ತಗೊಳ್ತಾ ಇರಿ, ನಿಮಗೂ ಒಳ್ಳೇದು, ಪಾಪುಗೆ ಹಾಲು ಕುಡಿಸ್ತಾ ಇರೋದ್ರಿಂದ ಪಾಪುಗೂ ಒಳ್ಳೇದು. ಆ್ಯಂಡ್ ಇನ್ನೊಂದು, ಮಗು ಸಣ್ಣಗಿದೆ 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 ಕಂಪ್ಲೇಂಟ್ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಮಗು ಸಣ್ಣಗಿರೋದು ಮ್ಯಾಟರ್ ಅಲ್ಲ, ಮಗು ಆ್ಯಕ್ಟಿವ್ ಆಗಿದೆಯಾ ಆರೋಗ್ಯವಾಗಿದೆಯಾ ಅಷ್ಟಷ್ಟು ಅಷ್ಟು ಮಾತ್ರ ಇಂಪಾರ್ಟೆಂಟ್. ಆ್ಯಂಡ್ ನನ್ನನ್ನು ಕೇಳಿದ್ರೆ ನಾನು ಇಲ್ಲಿ ತನಕ ಪಾಪುಗೆ ಮೇಲ್ ಹಾಲು ಹಾಕಿಲ್ಲ.
ಆಮೇಲೆ ಸಿರ್ಲಕ್ ಅಂತೆಲ್ಲ ಸಿಗುತ್ತೆ. ನಾನು ಇಲ್ಲಿ ತನಕ ಯೂಸ್ ಮಾಡಿಲ್ಲ ಅದನ್ನು, ಮನೆ ಊಟನೇ ಕೊಡ್ತಾ ಇದ್ದೀನಿ. ಸಿರ್ಲಕ್ ಅಂತ ಕೊಟ್ಟಾಗ ಅಥವಾ ಹೊರಗಿನ ಫುಡ್ಡನ್ನೆಲ್ಲ ಕೊಟ್ಟಾಗ ಆಟೋಮೆಟಿಕ್ ಆಗಿ ಮಕ್ಕಳು ದಪ್ಪ ಆಗ್ತವೆ. ನಿಮ್ಮ ಮಕ್ಕಳು ದಪ್ಪ ಆಗಬೇಕು ಅಂದರೆ ಅಡ್ಡದಾರಿಯಿಂದ ಎಲ್ಲ ದಪ್ಪ ಮಾಡಕ್ಕೆ ಹೋಗ್ಬೇಡಿ. ಆಕ್ಟಿವ್ ಆಗಿರ್ತಾರೆ ಮಕ್ಕಳು, ಅಷ್ಟನ್ನು ಮಾತ್ರ ಗಮನ ಕೊಡಿ. ನನ್ನ ಮಗನು ಹುಟ್ಟಿದಾಗ ನಾಲ್ಕು ಕೆ ಜಿ ಏನೋ ಇದ್ದಿದ್ದವನು, ಬರ್ತಾ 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 ವೆಯ್ಟ್ ಚೆನ್ನಾಗಿ ಗೇನ್ ಆಗ್ತಾ ಇದ್ದಾನೆ, ಬಟ್ ಸ್ವಲ್ಪ ಸಣ್ಣ ಕಾಣಿಸ್ತಾನೆ ನೋಡ್ಲಿಕ್ಕೆ. ಹಂಗಂದ್ ಮಾತ್ರಕ್ಕೆ ಅವನು ಆಕ್ಟಿವ್ ಆಗಿಲ್ವಾ? ಡೆಫಿನೆಟ್ಲಿ ಆರೋಗ್ಯವಾಗಿದ್ದಾನೆ, ಆಕ್ಟಿವ್ ಆಗಿದ್ದಾನೆ. ನಿಮ್ಗೆ ಏನಾದರೂ ಮಗು ಬಗ್ಗೆ ಡೌಟ್ಸ್ ಇದ್ರೆ ಅಕ್ಕಪಕ್ಕದವ್ರನ್ನ ಕೇಳಕ್ ಹೋಗ್ಬೇಡಿ. ಮಗ ದಪ್ಪ ಆಗಬೇಕು ಅಥವಾ ಸಣ್ಣ ಆಗಬೇಕು ಅಥವಾ ಇನ್ನೇನೋ ಸಮಸ್ಯೆ ಇದ್ರೆ ಡಾಕ್ಟರ್ನ ಮಾತ್ರ ಕೇಳಿ. ಅಕ್ಕಪಕ್ಕದಲ್ಲಿರೋರು ಯಾರು ಡಾಕ್ಟರ್ ಅಲ್ಲ, ಅವ್ರು ಇನ್ನೂ ನಿಮಗೆ ಇಲ್ದಲೇ ಇರೋದನ್ನ ಹೇಳಿ ತಲೆ ಕೆಡಿಸ್ತಾರೆ ಅಷ್ಟೇ, ಇನ್ನೇನಿಲ್ಲ. ನೀವು ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೊಳ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಆ್ಯಂಡ್ ಮನೇಲಿ ಯಾವ ರೀತಿ ವರ್ಕೌಟ್ ಮಾಡಿ ನಿಮ್ಮ ಸ್ಪ್ಲಿಟ್ ಆಗಿರೋ ಆ್ಯಬ್ಸ್ನ ಟೈಟ್ ಮಾಡ್ಬೋದು, ಒಟ್ಟಿಗೆ ಸೇರಿಸ್ಬೋದು ಅನ್ನೋದಕ್ಕೆ ಆಲ್ರೆಡಿ ಒಂದು ಎರಡು ಮೂರು ವಿಡಿಯೋ ಹಾಕಿದ್ದೀನಿ, ಆ ವಿಡಿಯೋ ನೋಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Until then have a great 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 day. ಏನಾದರೂ ಕ್ವೆಶನ್ಸ್ ಇದ್ದರೆ ಕಾಮೆಂಟ್ ಮಾಡಿ. ಬಾಯ್.